Face to ಫೇಸ್ಗೆ ಮತ್ತೊಮ್ಮೆ ಸ್ವಾಗತ. ಇಲ್ಲಿ ತನಕ ಎಚ್ ಡಿ ಕುಮಾರಸ್ವಾಮಿ ಅವರ ಜೊತೆಗೆ ಸಾಕಷ್ಟು ಚರ್ಚೆ ಆಗಿದೆ. ನನ್ನ ಒಂದು ಕುತೂಹಲ ಇನ್ನೂ ಹಾಗೆ ಉಳಿದಿರುವಂಥದ್ದು, ನಾನು ಸುಮ್ಮನಿದ್ದೀನಿ ಅಂದ ತಕ್ಷಣ ಅದನ್ನು ದೌರ್ಬಲ್ಯ ಅಂದ್ಕೋಬೇಡಿ, ನನ್ನ ಹತ್ರ ಕೂಡ ಕೆಲವೊಂದು ಅಸ್ತ್ರಗಳಿದೆ ಬಿಡ್ತೀನಿ ಅನ್ನುವಂಥದ್ದು ನನ್ನ ಪ್ರಶ್ನೆ ತಮಗೆ. ಯಾವ್ಯಾವ ಅಸ್ತ್ರಗಳನ್ನ ಇಟ್ಕೊಂಡಿದ್ದೀರಿ ತಮ್ಮ ಬತ್ತಳಿಕೆನಲ್ಲಿ?
ಇಲ್ಲ, ಹಲವಾರು ಇಲಾಖೆಗಳು ಇವತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ಲೂಟಿ ಏನಾಗ್ತಾ ಇದೆ, ಇದ್ರ ಬಗ್ಗೆ ಹಲವಾರು ಮಾಹಿತಿಗಳು ಇಟ್ಕೊಂಡಿದ್ದೇನೆ, ಇನ್ನೂ ಸಂಗ್ರಹ ಮಾಡ್ತಾ ಇದ್ದೇನೆ.
ಹ್ಞೂ
ಇವತ್ತು ಕಳೆದ ಐದು ವರ್ಷದಲ್ಲಿ ನಾನು ಡೆಪ್ತಾಗಿ ಹೋಗಿರಲಿಲ್ಲ ಆ್ಯಕ್ಚುಲಿ. ಅವತ್ತು ಕೇವಲ ಯಾವುದೋ ಡಿನೋಟಿಫಿಕೇಷನ್ ಅಂತೆ ಕೆಲವು ಬೇರೆ ಬೇರೆ ಕಾನೂನು ಬಾಹಿರ ಚಟುವಟಿಕೆ ಬಗ್ಗೆ ಏನು ಚರ್ಚೆ ಮಾಡ್ತಾ ಇದ್ದೆ. ಈಗ ಇಲಾಖಾವಾರು ನಾನು ಯಾಕೆಂದರೆ ಈ ಬಾರಿ ಒಂದು ನಾನು ಕಾಗೋಡು ತಿಮ್ಮಪ್ಪನವ್ರಿಗೆ ಅಭಿನಂದನೆ ಸಲ್ಲಿಸಬೇಕು, ನಮ್ಮ ಸ್ಪೀಕರ್ ಅವರಿಗೆ. ಅವರು ಪದೇ ಪದೇ ಹೇಳೋರು, ಇಲ್ಲಿವರೆಗೆ ಇಲಾಖಾವಾರು ಚರ್ಚೆಗಳು ಕಳೆದ ಹತ್ತು ಹದಿನೈದು ವರ್ಷದಿಂದ ನಡೀಲೇ ಇಲ್ಲ, ಈ ಬಾರಿ ಇಲಾಖಾವಾರು ಡಿಮ್ಯಾಂಡ್ಸ್ ಇಟ್ಟು ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕೊಡ್ತೀವಿ, ಒಂದು ತಿಂಗಳು ವಿಧಾನಸಭೆ ಕಲಾಪ ನಡೆಸ್ತೀನಿ ಅಂತಕ್ಕಂಥ ಮಾತು ಹೇಳಿದ್ರು. ಇಲಾಖಾವಾರು ಇಲ್ಲಿವರೆಗೆ ಚರ್ಚೆನೇ ನಡೆದಿರಲಿಲ್ಲ ಕಳೆದ ಎಂಟತ್ತು ವರ್ಷದಲ್ಲಿ. ಈ ಬಾರಿ ಅದಕ್ಕೇನು ಅವಕಾಶ ಕಲ್ಪಿಸ್ಕೊಟ್ರು ಸರ್ಕಾರವು. ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಅವರು ಹೇಳಿದ ಮೇಲೆ ಅವರು ಒಪ್ಪಿಗೆ ಕೊಟ್ಟು ಒಂದು ತಿಂಗಳೇನು ಸೆಷನ್ ನಡೀತದೆ ಅಂತಕ್ಕಂಥದ್ದು ಬಂದಾಗ ಆಗ ನಾವು ಪ್ರತಿನಿತ್ಯ ಹೇಳಿದ್ನೇ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ನಿಜ
ಒಂದು ಅವಕಾಶ ನನಗೇನು ಸಿಕ್ತು, ಇಲಾಖಾವಾರು ಚರ್ಚೆ ಮಾಡ್ಬೇಕು. ನಾವು ಇಲಾಖಾವಾರು ಚರ್ಚೆ ಮಾಡಬೇಕಾದ್ರೆ ಆಯಾ ಇಲಾಖೆಗಳಲ್ಲಿ ಯಾವ ರೀತಿ ಇವತ್ತು ನಾವು ಪ್ರೋಗ್ರೆಸ್ ಕಾಣ್ತಾ ಇದ್ದೇವೆ, ಯಾವ ರೀತಿ ನಾವು ನೆಗೆಟಿವ್ ಆಗಿ ಹೋಗ್ತಾ ಇದ್ದೇವೆ, ಎಲ್ಲೆಲ್ಲಿ ಮಿಸ್ಯೂಸ್ ಆಗಿದೆ, ಇದೆಲ್ಲ ಪತ್ತೆ ಹಚ್ಚಲಿಕ್ಕೆ ನನಗೆ ಅನುಕೂಲ ಆಯಿತು.
ಹ್ಞೂ ಹ್ಞೂ
ಇಲಾಖಾವಾರು ಚರ್ಚೆ ಮಾಡಬೇಕಾದ್ರೆ ನಾವು ಮಾಹಿತಿ ಇಟ್ಕೊಳ್ಳದೆ ಚರ್ಚೆ ಮಾಡಲಿಕ್ಕಾಗೋದಿಲ್ಲ.
ನಿಜ ನಿಜ ನಿಜ.
ಆಗ ನಾನು ಇವತ್ತು ಕೃಷಿಗೆ ಸಂಬಂಧಪಟ್ಟಾಗೆ ಏನೇನಲ್ಲಿ ಲೂಪ್ ಹೋಲ್ಸ್ ಇದೆ, ಕಂದಾಯ ಇಲಾಖೆಯಲ್ಲಿ ನಾನು ಪತ್ರ ಪತ್ರ ಬರೆದ ಎರಡು ಮೂರು ಬಾರಿ ನಮ್ಮ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರಿಗೆ ಅದೆಲ್ಲ ವಿಷಯಗಳು ತಂದವು. ಅಲ್ಲಿಂದ ಬಂದರೆ ಇರಿಗೇಷನಲ್ಲಿರ್ಬೋದು, ಇವತ್ತು ಪವರ್ದು. ನಾನು ಯಾವಾಗ ಇಲಾಖಾವಾರು ಚರ್ಚೆ ಮಾಡಬೇಕಾಗಿತ್ತು, ನೈನ್ಟೀನ್ ನೈಂಟಿಯಿಂದ ಪ್ರಾರಂಭ ಮಾಡಿದೆ ಮೊನ್ನೆ ಸಭೆಯಲ್ಲಿ.
ಹ್ಞೂ ಹ್ಞೂ
ಅಲ್ಲಿಂದ ಯಾವ್ಯಾವ ರೀತಿ ನಾವು ವಿದ್ಯುತ್ ಶಕ್ತಿ ಉತ್ಪಾದನೆಯಲ್ಲಿ ಯಾವ್ಯಾವ ವರ್ಷ ಯಾವ್ಯಾವ ಸರ್ಕಾರಗಳಿದ್ದಾಗ ಬಂಗಾರಪ್ಪನವರಿಂದ ಪ್ರಾರಂಭ ಆಗಿ ಎಲ್ಲೆಲ್ಲಿ ಅದು ನೆಗೆಟಿವ್ ಡೈರೆಕ್ಷನ್ ಹೋಗಿತ್ತು, ಪಾಸಿಟಿವ್ ಡೈರೆಕ್ಷನಿಗೆ ಬಂತು, ಎಲ್ಲೆಲ್ಲಿ ಅಕ್ರಮಗಳು ನಡೀತು, ಅದೆಲ್ಲ ಕಂಡುಹಿಡಿಲಿಕ್ಕೆ ನನಗೆ ಅನುಕೂಲ ಆಯಿತು.
ಓಕೆ
ನೈನ್ಟೀನ್ ನೈಂಟಿಯಿಂದ ನಾನು ವಿಷಯ ಪ್ರಸ್ತಾಪ ಮಾಡಿದೆ. ಅದರಿಂದ ಇಲಾಖಾವಾರು ಚರ್ಚೆ ಆಗಿದ್ದರಿಂದ ನನಗೀಗ ಪ್ರತಿ ಇಲಾಖೆಯಲ್ಲಿ ಮಾಹಿತಿಗಳು ಸಂಗ್ರಹ ಮಾಡ್ತಕ್ಕಂಥ ಕಡೆ ನನ್ನ ಗಮನ ಹೋಯಿತು.
ಹ್ಞೂ ಸೊ ಅಂದರೆ ಪ್ರತಿ ಇಲಾಖೆಯ ಬಗ್ಗೆ ಹಾಗಾದರೆ ಆಳವಾದ ಅಧ್ಯಯನ ಮಾಡ್ತಾ ಇದ್ದೀರಿ ತಾವು.
ಈಗ ಅದರಿಂದಲೇ ನನಗೆ ಮಾಹಿತಿಗಳು ಹೊರಗಡೆ ಬರ್ತಾ ಇರೋದು.
ಹ್ಞೂ
ಕಳೆದ ಐದು ವರ್ಷದಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಯಾವ ರೀತಿ ಪ್ರತಿಯೊಂದು ಇಲಾಖೆಯಲ್ಲಿ ಲೂಟಿ ಹೊಡ್ಕೊಂಡು ಹೊರಟರು. ಇವತ್ತು ಕೇಂದ್ರ ಸರ್ಕಾರದಲ್ಲೇ U P A, two G scam ಇದೆಲ್ಲ ಏನು ಹೇಳ್ತಾರೆ, ಅದರ ಹತ್ತು ಪಟ್ಟು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಇವತ್ತು ಲೂಟಿಯಾಗಿದೆ.
ಹ್ಞೂ ಹ್ಞೂ
ಅದರಿಂದ ಇವೆಲ್ಲ ಇಲಾಖಾವಾರಿಗೇನು ಚರ್ಚೆ ಪ್ರಾರಂಭ ಆಗಿದೆ. ಕಳೆದ ನಾಲ್ಕು ವರ್ಷ ಐದು ವರ್ಷದ ವಾರ್ಷಿಕ ವರದಿಗಳಿರ್ಬೋದು, ಅವರು ತೆಗೆದುಕೊಂಡಂಥ ನಿರ್ಣಯಗಳನ್ನೆಲ್ಲ ತರಿಸಿ ಈಗೇನು ಸ್ಟಡಿ ಮಾಡ್ತಾ ಇದ್ದೇವೆ, ನಿಜವಾದಂಥ ಇವರ ಅಭಿವೃದ್ಧಿ ಯಾವ ರೀತಿ ನಡೆಸಿದ್ದಾರೆ ಅನ್ನೋದು ಈಗ ಜನತೆ ಮುಂದೆ ಪ್ರತಿಯೊಂದು ದಾಖಲೆಗಳನ್ನ ಇಡ್ಲಿಕ್ಕಂತ ಒಂದು ಅವಕಾಶ ದೊರಕಿದೆ.
ಹ್ಞೂ ಓಕೆ ಹ್ಞೂ ಅಲ್ಲ ಅಲ್ಲ ಹಾಗಾದರೆ ಕುಮಾರಸ್ವಾಮಿ ಅವರು ಏನು ಮಾಡ್ಲಿಕ್ಕೆ ಹೊರಟರು ಅನ್ನೋದು ನನ್ನ ಪ್ರಶ್ನೆ. ಯಾಕಂದರೆ ಎಲ್ಲೋ ಒಂದು ಕಡೆಗೆ ನೀವು ಬಿ ಜೆ ಪಿಯ ವಿಚಾರಗಳನ್ನು ಮತ್ತೆ ಅದನ್ನು ಹೆಕ್ಕಿ ತೆಗಿಲಿಕ್ಕೆ ಪ್ರಯತ್ನ ಪಟ್ಟಿರಿ ನೀವೀಗ. ಈ ಮುಖಾಂತರ ಪರೋಕ್ಷವಾಗಿ ಕಾಂಗ್ರೆಸ್ ನೆರವಾಗುವಂಥದ್ದು ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಕಾಂಗ್ರೆಸ್ ನೆರವು ಮಾಡಲಿಕ್ಕಲ್ಲ. ಈ ಕಾಂಗ್ರೆಸ್ ಹಣೆ ಬರ ಗೊತ್ತಾಗ್ತಾ ಇದೆ ಜನಗಳಿಗೆ. ಈಗ ಅವರು ಆಡಳಿತ ನಡೆಸ್ತಾ ಇದ್ದಾರೆ ಕಾಂಗ್ರೆಸ್ಸು. ಈಗ ಅವರು ಒಂದು ಕಾಲು ವರ್ಷದಲ್ಲಿ ಏನೇನು ತಪ್ಪುಗಳು ಮಾಡ್ಕೊಂಡಿದ್ದಾರೆ ಅದು ಹಲವಾರು ಮಾಹಿತಿಗಳು ಸಂಗ್ರಹ ಮಾಡಿದ್ದೇನೆ. ಎರಡೂ ರಾಷ್ಟ್ರೀಯ ಪಕ್ಷಗಳು ರಾಜ್ಯದ ಮಟ್ಟಿಗೆ ಇವತ್ತು ರಾಜ್ಯದ ಅಭಿವೃದ್ಧಿಗೆ ಪೂರಕವಾದಂಥ ರೀತಿ ಹೋಗ್ತಕ್ಕಂಥ ಪಕ್ಷಗಳಲ್ಲ ಅಂತಕ್ಕಂಥದ್ದನ್ನು ಜನತೆಗೆ ನಾನು ಇವತ್ತೇನು ಆ ಮಾಹಿತಿ ಇಡಬೇಕು. ನೀವು ಮುಂದಿನ ದಿನಗಳು ಇದೇ ರೀತಿ ನಿರ್ಣಯಗಳನ್ನು ಮಾಡಿದರೆ ಈ ರಾಜ್ಯದ ಅಭಿವೃದ್ಧಿ ನಾವು ಯಾವ ನಿರೀಕ್ಷೆ ನೀವು ಇಟ್ಕೊಂಡಿದ್ದೀರಿ, ಆ ನಿರೀಕ್ಷೆ ಈ ಪಕ್ಷಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಅವರಿಗೆ ಇವತ್ತು ನಾನು ಜಾಗೃತಿ ಮೂಡಿಸಬೇಕು.
ಹ್ಞೂ ಹ್ಞೂ ಹ್ಞೂ
ನಂತರ ಅವ್ರ ತೀರ್ಮಾನ ಅವ್ರಿಗೆ ಬಿಟ್ಟಂಥದ್ದು ಈ ರಾಜ್ಯದ ಆರು ಕೋಟಿ ಜನತೆಗೆ. ಆ ಕೆಲಸವನ್ನು ಪ್ರಾಮಾಣಿಕವಾಗಿ ವಾಸ್ತವಾಂಶಗಳನ್ನು ಜನತೆ ಮುಂದೆ ಇಡ್ತಕ್ಕಂಥದ್ದಕ್ಕೆ ಅದು ಕಾಂಗ್ರೆಸ್ ಪಕ್ಷದ ತೀರ್ಮಾನಗಳಿರ್ಬೋದು, ಬಿ ಜೆ ಪಿ ಪಕ್ಷದ ತೀರ್ಮಾನಗಳಿರ್ಬೋದು, ಅದು ಎಲ್ಲವನ್ನ ಇಟ್ಟೇ ಜನತೆ ಮುಂದೆ ನಿಂದು ನಿರ್ಣಯ ಮಾಡಿ ಅಂತಕ್ಕಂಥದ್ದು ಒಂದು ವಿಷಯಗಳನ್ನು ಪ್ರಸ್ತಾಪ ಮಾಡ್ತೀನಿ.
ಅಂದ್ರೆ ನಿಮ್ಮ ಪ್ರಕಾರ ಹಾಗಾದರೆ ಆಡಳಿತ ಪಕ್ಷವಾಗಿ ಕಾಂಗ್ರೆಸ್, ವಿರೋಧ ಪಕ್ಷವಾಗಿ ಬಿಜೆಪಿ ಎರಡೂ ಸೋತಿವೆ ಹಾಗಾದರೆ?
ನೂರಕ್ಕೆ ನೂರು ಸತ್ಯ, ಅದರಲ್ಲಿ ಯಾವ ನಿಮಗೆ ಅನುಮಾನ ಬೇಕಿಲ್ಲ, ಯಾವ ಅನುಮಾನಗಳು ಬೇಕಿಲ್ಲ. ಅದು ಮಾಹಿತಿಗಳ ಮುಖಾಂತರವೇ ನಿಮಗೆ ಕೊಡ್ತೀನಿ, ಅದನ್ನು ಇಡ್ತೇನೆ.
ಓಕೆ, ಮುಂದಿನ ಯೋಜನೆಗಳು ಏನು ಹಾಗಾದರೆ? ಪಕ್ಷ ಕಟ್ತೀವಿ ಪಕ್ಷ ಕಟ್ತೀವಿ ಮತ್ತೆ ಸಂಘಟಿಸ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದೀರಿ.
ಇಲ್ಲ ಈಗ ಈಗ ಹಾಂ
ಆದರೆ ನೋಡಿ, ನಿಮ್ಮ ಅಧ್ಯಕ್ಷರು ಕೃಷ್ಣಪ್ಪನವರು ಹೋಗಿ ಇಷ್ಟು ದಿವಸಗಳಾಯಿತು, ಇಲ್ಲಿ ತನಕ ಒಬ್ಬ ಅಧ್ಯಕ್ಷರು ಬಂದಿಲ್ಲ. ಬಹಳಷ್ಟು ಜನ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ಅಧ್ಯಕ್ಷರಾಗಬೇಕು ಅಂತ. ಕುಮಾರಸ್ವಾಮಿ ಅವರು ಮನಸ್ಸು ಮಾಡ್ತಿಲ್ಲ. ಅವ್ರು ಎರಡು ತಿಂಗಳು ಟೈಮ್ ಕೊಡಿ, ಮೂರು ತಿಂಗಳು ಟೈಮ್ ಕೊಡಿ ಅಂತಾರೆ.
ಇಲ್ಲ, ನಾನು ಅಧ್ಯಕ್ಷನಾಗ್ತಕ್ಕಂಥ ವಿಚಾರದಲ್ಲಿ ಮನಸ್ಸು ಮಾಡಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ರಾಷ್ಟ್ರೀಯ ಅಧ್ಯಕ್ಷ ತೀರ್ಮಾನಕ್ಕೆ ಬಿಟ್ಟಿದ್ದೇವೆ. ಈಗಾಗಲೇ ನಮ್ಮ ಹಿರಿಯ ನಾಯಕರಾದಂಥ ನಾರಾಯಣರಾಯರು ಅವ್ರನ್ನ ಹಂಗಾಮಿ ಅಧ್ಯಕ್ಷರಾಗಿ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಇವತ್ತು ಮುಂದಿನ ಒಂದು ದಿನಗಳಲ್ಲಿ ಹೊಸ ಅಧ್ಯಕ್ಷರ ನೇಮಕಾತಿ ಆಗಬೇಕಾದಂಥದ್ದೇನಿದೆ, ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಪಕ್ಷದ ಮುಖಂಡರೆಲ್ಲ ಕೂತು ಯಾರನ್ನ ಅಧ್ಯಕ್ಷರು ಮಾಡಬೇಕು ಅಂತ ಅವ್ರು ನಿರ್ಣಯ ಮಾಡ್ತಾರೆ. ಆ ನಿರ್ಣಯಕ್ಕೆ ಆ ನಿರ್ಣಯಕ್ಕೆ ನಾವೆಲ್ಲರೂ ತಲೆಬಾಗಲೇಬೇಕಾಗ್ತದೆ. ಈಗ ನಾನು ಅಧ್ಯಕ್ಷನಾಗೇ ಕೆಲಸ ಮಾಡಬೇಕು ಅಂತ ಏನಿಲ್ಲ, ಮತ್ತೊಬ್ಬರನ್ನ ಅಧ್ಯಕ್ಷನ ಮಾಡ್ಕೊಂಡು ಅವರ ಜೊತೆಯಲ್ಲೇ ಇವತ್ತು ಪಕ್ಷ ಸಂಘಟನೆ ಮಾಡ್ತಕ್ಕಂಥದ್ದು ಸಂಪೂರ್ಣ ಸಹಕಾರ ಕೊಡಲಿಕ್ಕೂ ನಾನು ತಯಾರಾಗಿದ್ದೇನೆ.
ಹ್ಞೂ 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 ಹ್ಞೂ
ಈ ಎರಡು ತಿಂಗಳು ಯಾಕೆ ಹೇಳಿದೆ, ಇವತ್ತು ನಾನು ಹಲವಾರು ವಿಷಯಗಳನ್ನು ಕ್ರೋಢೀಕರಿಸ್ತಾ ಇದ್ದೇನೆ.
ಓಕೆ
ಇವತ್ತು ಜಿಲ್ಲಾವಾರು ಇರ್ತಕ್ಕಂಥ ಸಮಸ್ಯೆಗಳೇನು, ಆ ಜಿಲ್ಲಾವಾರು ಸಮಸ್ಯೆಗಳನ್ನು ಯಾವ ರೀತಿ ನಾವು ನಮ್ಮ ಪಕ್ಷದ ಮುಖಾಂತರ ಆ ಒಂದು ಸಮಸ್ಯೆಗಳಿಗೆ ಪರಿಹಾರ ದೊರಕಿಸ್ತಕ್ಕಂಥದ್ದಕ್ಕೆ ಹೋರಾಟ ಯಾವ ಥರ ಹಮ್ಮಿಕೋಬೇಕಾಗ್ತದೆ. ಇವತ್ತು ಹೊಸ ಯುವಕರ ಒಂದು ಪಡೆಯನ್ನು ಕಟ್ಟಬೇಕಾಗಿದೆ.
okay okay okay
ಅದರ ನಿಟ್ಟಿನಲ್ಲಿ ಸ್ವಲ್ಪ ಬೇಸ್ ಬಿಲ್ಡಪ್ ಮಾಡಬೇಕು ನಾನು. ಅದಕ್ಕೆ ನನ್ನದೇ ಆದಂಥ ಒಂದು ಚಿಂತನೆಯನ್ನು ಮಾಡ್ತಾ ಇದ್ದೇನೆ.
yes, Kumaraswamy ಅವ್ರನ್ನ ಈ ಈ ಜನ ಬಹಳಷ್ಟು ಆ್ಯಂಗಲ್ಗಳಲ್ಲಿ ನೋಡಿದ್ದಾರೆ. ಕುಮಾರಸ್ವಾಮಿ ಅವರು ಸುಮ್ಮನಿದ್ರೆ ಜನ ಸಹಿಸ್ಕೊಳ್ಳಲ್ಲ. ಬರೀ ಏನು ಅಂದರೆ ಕಾರ್ಯಕರ್ತರಲ್ಲ, ಜನರಲ್ಲ, ನಿಮ್ಮ ನಾಯಕರುಗಳು ಕೂಡ, ನಿಮ್ಮ ಎರಡನೇ ಹಂತದ ನಾಯಕರು ಕೂಡ ಸಹಿಸ್ಕೊಳ್ಳಲ್ಲ. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಖಂಡಿತವಾಗಲೂ ಮೈ ಕೊಡವಿ ಎದ್ದು ನಿಲ್ಲಲೇಬೇಕಾದಂಥ ಅನಿವಾರ್ಯ ಸ್ಥಿತಿ ಇದೆ ಈಗ. ಅದರ ಅಗತ್ಯ ಕೂಡ ಇದೆ.
ನಾವು ಒಪ್ತೀನಿ. ನಾನು ಆ್ಯಕ್ಚುಲಿ ಜನರಲ್ಲಿರ್ತಕ್ಕಂಥ ನಿರೀಕ್ಷೆ, ಪಕ್ಷದ ಕಾರ್ಯಕರ್ತರು ಅಭಿಮಾನಿಗಳಿರ್ತಕ್ಕಂಥ ನಿರೀಕ್ಷೆಗೆ ನಾನು ಎಲ್ಲೋ ಒಂದು ಕಡೆ ನಿರಾಸಕ್ತನಾಗಿದ್ದೇನೆ ಅಂತಕ್ಕಂಥದ್ದೇ ಒಂದು ಚರ್ಚೆ ನಡೀತಾ ಇದೆ.
ಹ್ಞೂ
ಅದರಲ್ಲಿ ಯಾವುದೇ ಕಾರಣಕ್ಕೂ ನಿರಾಸಕ್ತಿಯಲ್ಲೇ ಇರ್ತಕ್ಕಂಥ ಪ್ರಶ್ನೆ ಇಲ್ಲ. ವೇದಿಕೆ ಸಿದ್ಧ ಆಗ್ತಾ ಇದೆ ಹೋರಾಟ ಮಾಡಲಿಕ್ಕೆ.
ಓಕೆ
ಅದಕ್ಕೆ ವೇದಿಕೆ ಸಿದ್ಧ ಮಾಡಿಕೊಡ್ತಿರ್ತಕ್ಕಂಥದ್ದು ನಮ್ಮ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಪಕ್ಷದ ಇಲ್ಲಿಯ ಅವರ ನಡವಳಿಕೆಗಳೇನಿದೆ, ಅವರ ಹಲವಾರು ರೀತಿಯ ನಿರ್ಣಯಗಳೇನಿದೆ, ಅದು ನನಗೊಂದು ವೇದಿಕೆ ಸಿದ್ಧ ಆಗುತ್ತೆ. ಆ ವೇದಿಕೆ ಸಿದ್ಧ ಆಗಲಿ ಅಂತಲೇ ಕಾಯ್ತಾ ಇದ್ದೇನೆ.
ಹ್ಞೂ
ನನ್ನನ್ನು ನಂಬಿರ್ತಕ್ಕಂಥ ಮತ್ತು ನನ್ನ ಬಗ್ಗೆ ಅಭಿಮಾನ ವಿಶ್ವಾಸ ಇಟ್ಟಿರ್ತಕ್ಕಂಥ ಆ ಒಂದು ಜನತೆಯ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಸದ್ಯದಲ್ಲೇ ಮೈ ಕೊಡವೆ ಎದ್ದು ಹೊರಗೆ ಹೊರಡ್ತೀನಿ.
ಫೈನ್. ಸೊ ಪದೇ ಪದೇ ತಾವು ಹೇಳ್ತಾ ಇದ್ರಿ ಯುವಕರ ಪಡೆ ಯುವಕರ ಪಡೆ ಅಂತ. ತಮ್ಮ ಮಗನೇನಾದರೂ ರಾಜಕೀಯ ಕಳಿಸುವಂಥ ಯೋಜನೆ ಇದೆಯಾ?
ಇಲ್ಲ, ನನ್ನ ಮಗನಿಗೆ ಸದ್ಯಕ್ಕೆ ಅವೆಲ್ಲ ಬೇಡ, ನೀನು ಜೀವನದಲ್ಲಿ ಮೊದಲು ಒಂದು ನಿನ್ನ ವೃತ್ತಿನಲ್ಲಿ ಸ್ಟ್ಯಾಂಡ್ ಆಗೋ ಮೊದಲು ಅಂತಕ್ಕಂಥ ಅವನಿಗೆ ಸಲಹೆ ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಮುಂದಿನ ದಿನಗಳು ಅವನ ಹಣೆಯಲ್ಲಿ ಭಗವಂತ ಏನು ಬರೆದಿರ್ತಾನೆ ಗೊತ್ತಿಲ್ಲ. ನಾನು ರಾಜಕಾರಣಕ್ಕೆ ಬರಬೇಕು ಅಂತ ಯಾವತ್ತೂ ಅನ್ಕೊಂಡವನಲ್ಲ.
ಓಕೆ ಓಕೆ
ಕೆಲವು ಸನ್ನಿವೇಶಗಳು ನನ್ನ ರಾಜಕೀಯಕ್ಕೆ ಎಳ್ಕೊಂಬಂತು.
ಹ್ಞೂ
ಅವನಲ್ಲೂ ಆ ಭಗವಂತ ರಾಜಕೀಯಕ್ಕೆ ಬರಬೇಕು ಅಂತಲೋ ಇನ್ಯಾವುದೋ ವೃತ್ತಿ ಮಾಡ್ಕೊಳ್ಳಿ ಅಂತಕ್ಕಂಥ ಅವನಲ್ಲಿ ಬರೆದಿರೋದನ್ನು ಅದು ನಾನು ತಿದ್ದಲಿಕ್ಕೂ ಆಗಲ್ಲ, ಬದಲಾವಣೆ ಮಾಡಲಿಕ್ಕೂ ಆಗೋದಿಲ್ಲ.
ಹ್ಞೂ ಓಕೆ ಓಕೆ
ಅದು ಯಾವುದೋ ಒಂದು ಶಕ್ತಿ ಯಾವುದೋ ಒಂದು ಸಂದರ್ಭದಲ್ಲಿ ಅವ್ರು ಯಾವ್ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೆ ಪ್ರೇರೇಪಣೆ ಕೊಡ್ತಕ್ಕಂಥದ್ದೇನಿದೆ ಅದು ಅವನಿಗೆ ಬಿಟ್ಟಂಥ ಸ್ವಂತ ನಿರ್ಣಯ.
ಪ್ರೇರಣೆ ಕೊಡುತ್ತೆ. ಎಸ್. ಹ್ಞೂ
ಅದು
ನಿಮ್ಮ ಶ್ರೀಮತಿಯವ್ರದ್ದು?
ಅವರು ಇತ್ತೀಚೆಗೆ ಎರಡು ಚುನಾವಣೆಯಲ್ಲಿ ಸೋತ ನಂತರ ಎಲ್ಲ ಮನಸ್ಸಿಗೆ ಅವ್ರಿಗೂ ನೋವಿದೆ, ನನಗೆ ಯಾತಕ್ಕೆ ಎಳ್ಕೊಂಬಂದ್ರಿ, ನನಗೆ ಯಾಕೆ ಬೇಕಿರಲಿಲ್ಲ ಇದು ಅಂತ ಹೇಳಿ.
ಹ್ಞೂ ಹ್ಞೂ
ಆದರೆ ಮುಂದಿನ ದಿನಗಳು ಬಹುಶಃ ನನಗೆ ತಿಳಿದ ಮಟ್ಟಿಗೆ ಮಹಿಳಾ ರಿಸರ್ವೇಷನ್ಗಳು ಸದ್ಯದಲ್ಲಿ ಬರ್ಬೋದು ಅಂತಕ್ಕಂಥದ್ದು ಒಂದು ಚರ್ಚೆ ನಡೀತಿದೆ ದೆಹಲಿ ಹಂತದಲ್ಲಿ.
ಹ್ಞೂ ಓಕೆ ಓಕೆ
ಆ ಮಹಿಳಾ ರಿಸರ್ವೇಷನ್ ಬಂದಾಗ ಬಹುಶಃ ಈ ರಾಜ್ಯದಲ್ಲೂ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಪ್ಪತ್ತೈದು ಎಂಬತ್ತು ಸ್ಥಾನಗಳು ಮಹಿಳೆಯರೇ ನಿಲ್ಲಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬರ್ತದೆ.
ಸೊ ಆ ಸಂದರ್ಭದಲ್ಲಿ ನಿಲ್ತಾರೆ ಅಂತ.
ಆ ಎಂಬತ್ತು ಸ್ಥಾನದಲ್ಲಿ ಅವರೊಬ್ಬರು ಇರ್ಬೋದು, ಅವ್ರು ಬರಬೇಕು ಅಂದರೆ.
ಓಕೆ ಓಕೆ ನನ್ನ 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 ಕೊನೆಯ ಪ್ರಶ್ನೆ ತಮಗೆ, ಬೈ ಎಲೆಕ್ಷನ್ ಟೈಮಲ್ಲಿ ಈಗಾಗಲೇ ಜೆ ಡಿ ಎಸ್ ಕಾಲನ್ನು ಹಿಂದ್ಗಡೆ ಇಡಲಿಕ್ಕೆ ಆರಂಭ ಮಾಡಿದೆ, ಕಾಂಗ್ರೆಸ್ಸಿಗೆ ಬೆಂಬಲ ಕೊಡಬೇಕು ಅನ್ನುವಂಥ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂತ.
ಹಾಂ, ಇಲ್ಲ, ನಾವು ಯಾವ ಪಕ್ಷಕ್ಕೂ ಬೆಂಬಲ ಕೊಡಬೇಕು ಅಂತ ನಿರ್ಣಯ ಮಾಡಿಲ್ಲ.
ಹ್ಞೂ
ನನಗೇನಾಗಿದೆ, ಕಳೆದ ಬಿ ಜೆ ಪಿಯ ಸರ್ಕಾರ ನಡಿಬೇಕಾದ್ರೆ ಆಪರೇಷನ್ ಕಮಲದ ಹೆಸರಿನಲ್ಲಿ ಇಪ್ಪತ್ತು ಬೈ ಎಲೆಕ್ಷನ್ ನಡೆಸಿದೆ.
ಸಂಕ್ಷಿಪ್ತ ಸಂಕ್ಷಿಪ್ತ ಹ್ಞೂ ಹ್ಞೂ
ಅವತ್ತು ಕಾಂಗ್ರೆಸ್ ಎಪ್ಪತ್ತ್ಮೂರು ಸ್ಥಾನ ಇದ್ದು ಅವರು ಬಿ ಜೆ ಪಿಗೆ ಫೈಟ್ ಕೊಡಲಿಲ್ಲ. ನಾನೇ ಹೋರಾಟ ಮಾಡಿದೆ ನಮ್ಮ ಪಕ್ಷದ ವತಿಯಿಂದ.
ಹ್ಞೂ
ಏಳು ಏಳು ಸ್ಥಾನ ಗೆದ್ದು ಬೈ ಎಲೆಕ್ಷನ್ನಲ್ಲಿ. ಬಟ್ ಈ ಬಾರಿ ನಮಗೇನಾಗಿದೆ, ಒಂದು ಕಡೆ ಈ ಆರ್ಥಿಕವಾಗಿ ಸಂಪೂರ್ಣ ಕುಸಿದು ಹೋಗಿದ್ದೇವೆ, ಇನ್ನೊಂದು ಕಡೆ ಇವತ್ತು ಎರಡೂ ರಾಷ್ಟ್ರೀಯ ಪಕ್ಷಗಳು ಹೇರಳವಾಗಿ ಹಣ ಖರ್ಚು ಮಾಡ್ತಾರೆ ಈ ಚುನಾವಣೆಗಳಲ್ಲಿ.
ಓಕೆ ಓಕೆ ಹ್ಞೂ
ಎಷ್ಟು ಅಂತ ನಾವು ತಾನೇ ಬೈ ಎಲೆಕ್ಷನ್ಗಳು ನಡೆಸಬೇಕು. ಆದರೆ ಒಂದು ಶಿಕಾರಿಪುರದಲ್ಲಿ ನಮ್ಮ ಅಭ್ಯರ್ಥಿ ಉತ್ತಮವಾದಂಥ ಅಭ್ಯರ್ಥಿ ಬಳಿಗಾರ್ ಅಂತ ಹೇಳಿ ಜನಸಂಪರ್ಕದಲ್ಲಿ ಹತ್ತಿರದಲ್ಲಿದ್ದಾರೆ. ಆದರೆ ಆ ಮೂರು ಕ್ಷೇತ್ರಗಳು ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆದ್ದಂಥ ಕ್ಷೇತ್ರಗಳಲ್ಲ.
ಹ್ಞೂ
ಎರಡು ಕಡೆ ಬಿ ಜೆ ಪಿ ಒಂದು ಒಂದು ಕೆ ಜೆ ಇಲ್ಲ, ಅದು ಚರ್ಚೆ ನಡೀತಾ ಇದೆ.
ಅಲ್ಲ, ಹಂಗಂತ ಬಿಟ್ಕೊಡೋಕ್ಕಾಗಲ್ವಲ್ಲ? ಓಕೆ
ಈಗ ಅಭ್ಯರ್ಥಿಗಳು ನಿಲ್ಲಿಸಬೇಕೋ ಬೇಡವೋ ಅಂತಕ್ಕಂಥ ಒಂದು ಚರ್ಚೆ. ಸುಮ್ಮ ಬಹುಶಃ ನಾಳೆ ಅದಕ್ಕೊಂದು ಅಂತಿಮವಾದಂಥ ನಿರ್ಣಯ ತೆಗೆದುಕೊತೀವಿ.
ಹ್ಞೂ yes, thank you very much Kumaraswamy ಅವರು. ಇಲ್ಲಿ ತನಕ ಒಂದು ಸಾಕಷ್ಟು ಮಾತಾಡಿದ್ರಿ, ಧನ್ಯವಾದ. Thank you, thank you so much, thank you.
ನಿಮಗೂ ನನ್ನ ನಮಸ್ಕಾರಗಳು.
So ಇದು ಕುಮಾರಸ್ವಾಮಿ ಅವರ ಮಾತು. ಕುಮಾರಸ್ವಾಮಿ ಅವರು ಎಂಥ ನಾಯಕರು ಅಂದರೆ ಅವ್ರ ಮೇಲೆ ಆರೋಪಗಳು ಇಲ್ಲವೇ ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಒಂದು ಮಾತು ಮಾತ್ರ ನಿಜ, ಸಮಾಜದ ಬಗ್ಗೆ ಬಹಳಷ್ಟು ಕಾಳಜಿ ಕಳಕಳಿ ಇರುವಂಥವ್ರು. ಯಾಕಂದರೆ ಅವರ ಗ್ರಾಮ ವಾಸ್ತವ್ಯ ಆಗಿರ್ಬೋದು, ರೈತರಿಗೆ ಸ್ಪಂದಿಸಿದಂಥ ರೀತಿ. ಒಬ್ಬ ರೈತ ಮುಖಂಡರು ಫೋನ್ ಮಾಡಿದರು, ನೀವು ಮಾತೇ ಆಡದೇ ಇರೋದ್ರಿಂದ ರೈತರ ಪರವಾಗಿ ಯಾರು ಇಲ್ಲ ಅನ್ನುವಂಥ ಒಂದು ಭಾವನೆ ಬಂದ್ಬಿಟ್ಟಿದೆ ಅಂತ. ಕುಮಾರಸ್ವಾಮಿಯವರ ಆ ಶಕ್ತಿ, ಆ ಖದರ್ರೆ ಅಂಥದ್ದು. ಆದರೆ ಬರೀ ಫೋನ್ ಮಾಡಿದಂಥವ್ರು ಮಾತ್ರ ಅಲ್ಲ, ನಮ್ಮ ಮನಸ್ಸಿಗೂ ಕೂಡ ಅನಿಸಿದೆ ಮಾಧ್ಯಮದವ್ರಿಗೆ, ಈ ಕುಮಾರಸ್ವಾಮಿ ಅವ್ರಿಗೆ ಏನಾಗಿದೆ ಅಂತೇಳಿ ಅಂತ. ಯಾಕಂದರೆ ಅಪ್ಪಿ ತಪ್ಪಿ ಅವರು ಮಾತಾಡಲ್ಲ, ಮಾತಾಡಿದ್ರೆ ಅತಿಯಾಗಿ ಮಾತಾಡ್ಬಿಡೋದು, ಮೌನವಾಗಿ ಇದ್ಬಿಟ್ರೆ ಪೂರ್ತಿ ಮೌನವಾಗಿ ಇದ್ದು ಬಿಡೋದು. ಯಾಕೆ ಈ ರೀತಿ ಮನೋಭಾವನೆ ಅಂತ ಕುಮಾರಸ್ವಾಮಿ ಅವ್ರಿಗೂ ಕೂಡ ಅದು ಗೊತ್ತಾಗಿದೆ. ಅವ್ರ ನಾಯಕರಿಗೂ ಕೂಡ ಅವರು ಮನವರಿಕೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನು ಒಂದೆರಡು ತಿಂಗಳ ಮಾತ್ರ ಮತ್ತೆ ನಾನು ಮೈ ಕೊಡವಿ ನಿಲ್ತೀನಿ ಅನ್ನುವಂಥ ಮಾತು ಸ್ವತಃ ಅವ್ರ ನಾಯಕರಿಗೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ನೀವು ಎಲ್ಲೆಲ್ಲಿ ಹೋಗಿ ಹೋಗ್ತೀರಂತೆ ಹೋಗುವಂತ್ರಿ, ಆದರೆ ಒಂದೂವರೆ ವರ್ಷಗಳ ಅವಧಿ ಕೊಡಿ ನನಗೆ ಅಂತ. ಆ ಒಂದೂವರೆ ವರ್ಷದ ಅವಧಿನಲ್ಲಿ ಎಲ್ಲದನ್ನೂ ಕೂಡ ಬದಲಾಯಿಸುವಂಥ ಶಕ್ತಿ ನಾಯಕರಿಗಿದೆ. ಒಂದೇ ಒಂದೇನು ಅಂದರೆ ಅವರ ಮನಸ್ಸು ಮಾಡಬೇಕು. ಸೊ ಕುಮಾರಸ್ವಾಮಿ ಅವರಿಂದ ಹೆಚ್ಚಿನ ನಿರೀಕ್ಷೆಗಳಿದೆ. ಭಾಳ ಅದ್ಭುತವಾಗಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಆ ಅಂಶಗಳನ್ನು ತ ಒಂದೊಂದಾಗಿ ಎಳೆ ಎಳೆಯಾಗಿ ಇಡೋದ್ರಲ್ಲಿ ಕುಮಾರಸ್ವಾಮಿ ನಿಸ್ಸೀಮರು. ಆದರೆ ಇನ್ನೂ ಕೂಡ ಅವರ ಫಾರ್ಮಿಗೆ ಬಂದಿಲ್ಲ. ನಿಜ, ಸಚಿನ್ ತೆಂಡೂಲ್ಕರ್ ಅಂತವರೇ ಫಾರ್ಮ್ ಕಳ್ಕೊಳ್ತಾರೆ. ಹಾಗಾಗಿ ಕುಮಾರಸ್ವಾಮಿ ಅವರು ಕೂಡ ಸ್ವಲ್ಪ ಫಾರ್ಮಲ್ಲಿ ಇಲ್ಲ, ಈಗ ಬರಲಿ ಅವ್ರ ಫಾರ್ಮಿಗೆ. ಖಂಡಿತವಾಗ್ಲೂ ಏನಂದ್ರೆ ರಾಜ್ಯಕ್ಕೊಂದಿಷ್ಟು ಒಳ್ಳೇದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಚರ್ಚೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you very much.